ನಿಮ್ಮ ಸಂಗಾತಿ ನಿಮ್ಮ ಮಾತುಗಳಿಗೆ ಮಹತ್ವ ನೀಡ್ತಾ ಇಲ್ಲ, ನಿಮ್ಮನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ ಅಥವಾ ಬೇರೆ ಕಡೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ ಅಂತಂದರೆ ಈ ಕೂಡಲೇ ಈ ವಿಷಯಗಳಿಗೆ ಹೆಚ್ಚಿನ ಗಮನ ನೀಡಿ. ಇದರಿಂದ ಅವರು ನಿಮ್ಮತ್ತ ಮತ್ತೊಮ್ಮೆ ಅಟ್ರಾಕ್ಟ್ ಆಗಿ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಹುಡುಗಿಯರು ಹೊಸ ಹೊಸ ವಿಷಯಗಳನ್ನು ನೋಡೋದಕ್ಕೆ, ಅನುಭವಿಸಲು ಇಷ್ಟಪಡುತ್ತಾರೆ. ನಿಮ್ಮಿಂದ ದೂರವಾಗ್ತಾ ಇದ್ದಾರೆ ಅನ್ನಿಸಿದಾಗ ಸುಂದರವಾದ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ, ಎಕ್ಸ್ಪೆರಿಮೆಂಟ್ ಮಾಡಿ, ಏಕಾಂತವಾಗಿ ಒಂದಷ್ಟು ಸಮಯ ಕಳೆಯಿರಿ, ಮನಸ್ಸು ಬಿಚ್ಚಿ ಒಂದಷ್ಟು ಮಾತನಾಡಿ. ಅವರಿಗೆ ಅವರದ್ದೇ ಆದ ಸಮಸ್ಯೆ ಇರಬಹುದು, ಕೇಳಿ, ಸಾಧ್ಯವಾದರೆ ಪರಿಹಾರ ಸೂಚಿಸಿ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅವರ ಮೇಲೆ ನಂಬಿಕೆ ಇರಲಿ. ನಮ್ಮ ನಂಬಿಕೆಗೆ ಅವರು ಗೌರವ ನೀಡಿದರೆ ಮುಂದೆ ಅವರೇ ತಮ್ಮಲ್ಲಿರುವ ಹೇಳಿಕೊಳ್ಳಲು ಆಗದೇ ಇರುವ ಎಲ್ಲ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವರು. ಎಮೋಷನಲಿ ನಿಮ್ಮೊಂದಿಗೆ ಈ ರೀತಿಯಾಗಿ ಕನೆಕ್ಟ್ ಆಗ್ತಾರೆ. ಇದರಿಂದ ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ. ನಿಮ್ಮ ಭಾವನೆಗಳನ್ನೂ ಅವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸ್ಟ್ರೆಂತ್ ಬಗ್ಗೆ ಅವರಿಗೆ ತಿಳಿಸಿ. ಅವರೊಂದಿಗೆ ಕನೆಕ್ಟ್ ಆಗಲು ವಿಷಯವು ಸಹಾಯ ಮಾಡುವುದು. ಹುಡುಗಿಯರ ಕೆಲವೊಂದು ಪರ್ಸನಲ್ ಪ್ರಾಬ್ಲಮ್ ತಿಳಿದುಕೊಂಡು ಪರಿಹಾರ ಮಾಡುವತ್ತ ಪ್ರಯತ್ನಿಸಿ. ಆಫೀಸ್ನಲ್ಲಿ ಕಿರಿಕಿರಿ ಆಗುತ್ತಿದೆ, ಕೆಲಸ ಮಾಡುವಲ್ಲಿ ಸಮಾಧಾನವಿಲ್ಲ. ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ತಿಳಿದುಕೊಳ್ಳಿ. ಖಂಡಿತ ಆಗ ಅವರು ನಿಮ್ಮ ಮೇಲೆ ಇಂಪ್ರೆಸ್ ಆಗ್ತಾರೆ. ನಿಮ್ಮೊಂದಿಗಿರುವ ಸಂಬಂಧ ಬಿಟ್ಟು ಹೋಗಲು ಇಷ್ಟಪಡುವುದಿಲ್ಲ. ಅವರ ಕುಟುಂಬದ ಸದಸ್ಯರನ್ನು ಭೇಟಿಯಾಗಿ ಪರಿಚಯ ಮಾಡಿಕೊಳ್ಳಿ. ಅವರ ಮನೆಯವರೊಂದಿಗೆ ನೀವು ಉತ್ತಮವಾಗಿದ್ದೀರಾ ಅಂತಂದರೆ ನಿಮ್ಮ ಸಂಗಾತಿಯೊಂದಿಗೂ ಆತ್ಮೀಯ ಬಂಧನ ಬೆಳೆಯುತ್ತದೆ. ಇದು ನಿಮ್ಮ ಪ್ರೀತಿಗೆ ಗಟ್ಟಿಯಾದ ಫೌಂಡೇಶನ್ ಹಾಕಿದಂತಾಗುವುದು.